ಯಾಕೆ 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 ಈ ರೀತಿ ಜನ ಕ್ಯೂ ನಿಂತಿರೋದು ಹೇಗೆ? ಒಳಗೆ ಜನವೋ ಜನ ಯಾಕೆ? ಏನಪ್ಪ ಇದು ಜಾಗ? ಯಾಕೆ ಈ ವಿಡಿಯೋದಲ್ಲಿ ಜನ ಫುಲ್ ಖುಷಿಯಾಗಿದ್ದಾರೆ ಅಂತ ಆಶ್ಚರ್ಯ ಆಗ್ಬಿಡಿ. ಈಗ ನಾವು ಹೇಳ್ತಿರೋ ಜಾಗದ ಹೆಸರೇ ಯಾಕೆ. ಹೌದು, ನಾವು ನಿಮ್ಮನ್ನ ಕರೆದುಕೊಂಡು ಬಂದಿದ್ದೇವೆ ಯಾಕೆ ರೆಸ್ಟೋರೆಂಟಿಗೆ. ಹೆಬ್ಬಾಳದಿಂದ ಕೊಡಿಗೆಹಳ್ಳಿಗೆ ತಿರುಗಿಕೊಂಡ್ರೇನೆ ಈ ಯಾಕೆ ರೆಸ್ಟೋರೆಂಟ್ ಸಿಗುತ್ತೆ. ಸಂಜೆಯಾದ್ರೆ ಸ್ವಲ್ಪ ಮತ್ತೇರಿಸಿಕೊಂಡು ಒಳ್ಳೆ ಊಟ ಮಾಡೋಕೆ ಈ ಯಾಕೆ ರೆಸ್ಟೋರೆಂಟ್ ಸಖತ್ತಾಗಿರೋ ಜಾಗ. ಒಳಗೆ ಹೋದ್ರೆ ಒಳ್ಳೆ ವೈಬ್ ಇದೆ, ಲೈಟಿಂಗ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಎಷ್ಟೇ ಜನ ಬಂದ್ರೆ ಕೂತುಕೊಳ್ಳುವಷ್ಟು ಜಾಗನೂ ಇದೆ. ಜೊತೆಗೆ ಕಾರು, ಬೈಕು ಪಾರ್ಕಿಂಗ್ ಕೂಡ ಇದೆ. ಇದಕ್ಕಿಂತ ಹೆಚ್ಚೇನು ಬೇಕೇನು ಹೇಳಿ?
ಸೊ ಯಾಕೆ ಫುಡ್ ಅಂತ ಹೇಳಿದ್ರೆ, it is like our homely food. ಇವಾಗ ನಮ್ದು ನಿಮ್ದು ಮನೆ ತರ, ಸೊ ಮನೆ ಊಟ. ಸೊ ಇದ್ರದ್ದು ರೆಸಿಪೀಸ್ ಎಲ್ಲ ಅಂತ ಹೇಳಿದ್ರೆ, Miss Saurabha, she is our boss or wife, and then she is amazing cook. So ನಾವೆಲ್ಲರೂ ಸೇರ್ಕೊಂಡು ಮಾಡೋ recipes, and all these recipes are from her mother's and grandmother's recipes. So it is passed down the generation. ಅದರಿಂದ it is like something, Yaakey will be a place where you can come and have your homely food and amazing recipes with lots of flavors, with lots of varieties. So yes, everybody has to come down and try the food. It's really something.
ಹೋಟೆಲ್ನಲ್ಲಿ ಬಹು ವರ್ಷಗಳ ಅನುಭವ ಇರುವವರೇ ಈಗ ಈ ಯಾಕೆ ರೆಸ್ಟೋರೆಂಟ್ ಅನ್ನ ಆರಂಭಿಸಿದ್ದು ಭಾರಿ ಜನಸಮೂಹವನ್ನ ಆಕರ್ಷಿಸಿದೆ.
Okay, ನಮಸ್ಕಾರ ಸ್ನೇಹಿತರೆ. First thing, I want to welcome everyone, all the media people who have come here. Okay, my name is Ravi. I'm the manager for Yaakey. Okay, Yaakey ಅಂದ್ರೆ it's a friendly feel bar. ಅಂದ್ರೆ ಎಲ್ಲರಿಗೂ ಇರೋ bar. So we are open for everyone. So as I said, today we have more than 100 in fact. So we are doing some offers. We are trying, see, menu ಅನ್ನೋದು ಬಂದ್ಬಿಟ್ಟು ನಾವು ಪಾಕೆಟ್ ಫ್ರೆಂಡ್ಲಿ ಆಗಿಕ್ಕಿದ್ದೀವಿ. This is for the work class. Okay, so ಈ ದಿನ ಇರೋ ಟ್ರಾಫಿಕ್ ಅಲ್ಲಿ lot of people are not heading home straight. They have to stand in the traffic for at least 2 to 3 hours. So ಅದರಿಂದ ಯಾಕೆ ಬಂದಿದೆ. So before you could head home, you could just relax at Yaakey, listen to some retro music. So theme is also retro theme ಅಲ್ಲಿ ಕೊಟ್ಟಿದ್ದೀವಿ. ನಮ್ಮ ಹಳೆ 80s 90s bar ಹೇಗಿದೆ, ಆ ಥರ ಥೀಮಲ್ಲಿ ಇದೆ.
ಏನೇ ಆದ್ರೂ ಈಗ ಬೆಂಗಳೂರಲ್ಲಿ ಓಪನ್ ಅಂಡ್ ಇಂಡೋರ್ ವಾತಾವರಣ ಇರುವ ಯಾಕೆ ರೆಸ್ಟೋರೆಂಟ್ಗೆ ನೀವು ಒಮ್ಮೆ ಭೇಟಿ ಕೊಡಿ, ಇಷ್ಟ ಆಗೇ ಆಗುತ್ತೆ.